ಅಣ್ಣ, ಅದಕ್ಕೆ ಅಣ್ಣ
ಇದಾರೋ ಇಲ್ವೋ. ಹ್ಞೂ, ಸುಮ್ಮ ಸುಮ್ಮನೆ ಅವರು ಮಾತಾಡಿಸ್ತಿರ್ಲಿಲ್ಲ, ನಾವು ಮಾತಾಡಿಸ್ತಿರ್ಲಿಲ್ಲ. ಹ್ಞೂ, ಇವಾಗ ನಾವೇನೆ ಮಾತಾಡ್ಸ್ಕೊಂಡು ಬಂದಂಗಾಯ್ತು. ನಾವೇ ಸುಮ್ಮನೆ ಮಾತು ಬಿಟ್ಟಿದ್ವಲ್ವ.
ಓ ಬರ್ಬೇಕು ಬರಬೇಕು. ಏನಮ್ಮ ಹೆಣ್ಮಗಳು ಅಪರೂಪಕ್ಕೆ ಬರ್ತಾ ಇದೆಯಾ ಬಾ. ಹ್ಞೂ, ಇದೇ ಊರಾಗೆ ಇದ್ರೂ ಏನು ಮನೆ ಕಡೆಗೆ ಕಾಲಿಕ್ಕಿರ್ಲಿಲ್ಲ. ಹ್ಞೂ, ನಮ್ಮನ್ನು ಮುಂದೆ ಬಂದರೂ ಮಾತಾಡಿಸ್ತಿರ್ಲಿಲ್ಲ. ಇವತ್ತು ನೀನಾಗಿ ನೀನು ಬಂದಿದೀಯಮ್ಮ. ಬಂದ್ವಿ ಮತ್ತೆ. ಹ್ಞೂ, ನೀವಂತೂ ಬರಲ್ಲ ಹೋಗಲ್ಲ ಏನಿಲ್ಲ, ಹೆಣ್ಮಗಳು ಇಲ್ಲೇ ಇದ್ದಾಳೆ ಅಂತೇಳಿ ನೀನು ಬರಲ್ಲ ಏನಿಲ್ಲ, ಅದಕ್ಕೆ ನಾವೇ ಬಂದ್ವಮ್ಮ. ಏ ರೀತಾ, ಹಾಂ ಹೇಳು, ನೀನೇನೆ ಸುಮ್ಮ ಸುಮ್ಮನೆ ಇಕ್ಕಿದ್ದಂಗೆ ಗುದ್ದಾಡಿಲ್ಲ ಕಿತ್ತಾಡಿಲ್ಲ. ಹ್ಞೂ, ಸುಮ್ಮ ಸುಮ್ಮನೆ ಮಾತಾಡಿಸ್ತಿರ್ಲಿಲ್ಲ. ಹ್ಞೂ, ಗೊಂಬೆಲಲ್ಲೆಲ್ಲನೂ ಬಂದರೆ ಸೆನಕೈದು ಎಂದಡಮ್ಮ ಉಂಡೆ ಎಂದಡಮ್ಮ ಅಂತ ಹೇಳಿ ಮಾತಾಡ್ಸೋದು. ಹ್ಞೂ, ನೀನೇ ಎಂದೆಂದು ಮಾತಾಡಿಸ್ತಿರ್ಲಿಲ್ಲ. ಯಾಕೋ ಒಂಥರ ಬೇಜಾರಾಗಿಟ್ಕೊಂಡಡಮ್ಮ, ಅದಕ್ಕೆ ಸುಮ್ಮನಾದೆ. ಬಾ ರೀತಾ ಬಾ, ಅಪರೂಪಕ್ಕೆ ಬಂದೆ ನಮ್ಮ ಮನೆ ಕಡೆಗೆ, ಬಾ ಕುಕ ಬಾ.
ಅಲ್ಲ, ನಾವೇನು ಮಾಡಿದ್ವ ಮರೀತಾ, ಸುಮ್ಮ ಸುಮ್ಮನೆ ಇದ್ಕಿದ್ದಂಗೆ ಮಾತು ಬಿಟ್ಟಿದ್ದೆ. ಸುಮ್ಮ ಸುಮ್ಮನೆ ಏನು ಗುದ್ದಾಡಿಲ್ಲ ಕಿತ್ತಾಡಿಲ್ಲ, ಸೇನಕ್ಕಿದ್ದರು ನಾವು ಘನವಾಗಿರ್ಬೋದಾಗಿತ್ತು. ಸುಮ್ಮ ಸುಮ್ಮನೆ ಮಾತಾಡಿಸ್ತಿರ್ಲಿಲ್ಲಮ್ಮ. ಹ್ಞೂ, ನಾವು ಅದಕ್ಕೆ ನಲ್ಲಿ ಎಲ್ಲೆಲ್ಲೋ ಬರೋಕೆ ಮಕ್ಕಿಲ್ಲದಕ್ಕೆ ನೀನು ಮಾತಾಡಿಸ್ತಿಲ್ಲದಕ್ಕೆ ಸುಮ್ಮನಿದ್ವಿ.
ಏ ಅಣ್ಣ, ನನಗೆ ಯಾಕೆ ಅವಾಗ ಒಂಥರ ಬೇಜಾರಾದಂಗೆ ಆಯಿತು, ಅದಕ್ಕೆ ನಾನು ಸುಮ್ಮನಾದೆ. ಯಾಕ ಏ ಬಿಡತ್ತ, ಒಂದೇ ತಗೆ ಇದ್ರೋಟನು ಸುಮ್ಮನೆ ಹೋಗ್ತಾ ಬರ್ತಾ ಇದ್ರು ಯಾವ್ದಾದ್ರು ಒಂದು ಬರ್ತಾವೆ ಅಂತ ಹೇಳಿ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರೋಣ ಅಂತ ಹೇಳಿ ಸುಮ್ಮನೆ ಕೆಲಸ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಇದ್ವಿ. ಹ್ಞೂ, ನಾನು ಯಾಕೆ ಬರಲ್ವಲ್ಲ ಬರಲ್ವಲ್ಲ, ನಾನು ಅದಕ್ಕೆ ಗೊತ್ತಿರಲಿಲ್ಲ. ನಿಮ್ಮಮ್ಮನೂ ಅವಳು ಸುಮ್ಮನೆ ಹ್ಞೂ ಸುಮ್ಮ ಸುಮ್ಕೆನೆ ಅವಳು ಮಾತಾಡಿಸ್ತಿರ್ಲಿಲ್ಲ. ಏ ಬಿಡತ್ತಂತ ನಾವು ಅದಕ್ಕೆ ಬರ್ತಾ ಹೋಗ್ತಾ ನಾವು ಇರಲಿಲ್ಲ. ಹ್ಞೂ, ನಾವು ಸುಮ್ಮನಾಗಿದ್ವಿ.
ಅವಳಿಗೂ ಯಾಕೋ ಬೇಜಾರಾಗಿತ್ತಂತೆ, ಅದಕ್ಕೆ ಸುಮ್ಮನೆ ಆಗಿದ್ದಾಳೆ. ಇವತ್ತು ಅವಳೇ ಕರ್ಕೊಂಬಂದ್ಲು, ಬಾರಪ್ಪ ಹೋಗೋಣ ನಮ್ಮ ಅಣ್ಣಯ್ಯರ ಮಂತಕ್ಕೆ ಅಂತ ಹೇಳಿ.
ಅಲ್ಲ ಕಣ ಬಂಟಿ, ಏನು ಅಂದಿಲ್ಲ ಆಡಿಲ್ಲ. ಹಾಂ, ತಂಗಿ ತಂಗಿ ಮಗಳು ಇಲ್ಲೇ ಇದ್ರೂ ಹೋಗಲ್ಲ ಬರಲ್ಲ ಅಂತೇಳಿ ನನ್ನ ಜಯಮ್ಮನ ಅಂತೇಳಿ ಆಡ್ಕೆ ಮರ್ದಾನ. ಹ್ಞೂ, ನಾನು ಸುಮ್ಮನೆ ಆಗ್ತಿದ್ದೆ, ಯಾಕೆ ಮಾತಾಡಕ್ಕೆ ಹೋಗ್ತಿರ್ಲಿಲ್ಲ ಏನಿಲ್ಲ. ಹ್ಞೂ,
ಊಟ ಮಾಡಿ ಬರ್ರಿ. ಹ್ಞೂ, ಊಟ ಮಾಡಿ ಆಮೇಲೆ ಮಾತಾಡೋಣ.
ಊಟ ಏನು ಬೇಡಪ್ಪ, ನಾವು ಅದೇನೆ ನಮ್ಮ ಮಗಳಿಗೂ ನಾವು ಮದುವೆ ಮಾಡ್ಬೇಕಂತಿದ್ವಿ. ಒಂದು ಲವನ್ ಮದುವೆ ಮಾಡಿದ್ರಂತೆ, ಅದಕ್ಕೇನೆ ನನ್ನ ಮಗಳನ್ನೇ ಮಾಡ್ಕೋಬೋದಾಗಿತ್ತಲ್ಲ. ಹ್ಞೂ, ನಾವು ಎಷ್ಟು ಆಸೆಗಿದ್ವಿ, ನಾನು ನಮ್ಮ ಗೊಂಬೆಲ ಇಬ್ರು ತುಂಬ ಆಸೆಗಿದ್ವಿ. ಹ್ಞೂ, ನನ್ನ ಮಗಳನ್ನ ಅವಳ ಮಗಳನ್ನು ತಲಕ ಒಬ್ಬೊಬ್ರಿಗೆ ಕೊಡೋಣ ಅಂತೇಳಿ. ಅದಕ್ಕೆ ಇವಾಗ ಅವನಂತೂ ಮದುವೆ ಆಗೈತೆ, ಇವಾಗ ಸಣ್ಣನ್ಗನ ನನ್ನ ಮಗಳನ್ನೇ ಮದುವೆ ಮಾಡ್ಕೇಳ್ರಿ. ಏ ಇನ್ನನ ಅವನ್ನೇನು ಸದ್ಯಕ್ಕೆ ಮಾಡಲ್ಲ ಕಣಮ್ಮ. ಹ್ಞೂ, ನೀವೆಲ್ಲನ ಬೇರೆ ಕಡೆ ಕೊಟ್ಟು ಮದುವೆ ಮಾಡೋದಾದ್ರೆ ಮಾಡ್ರಿ. ಅಯ್ಯೋ ಹಿಂಗಂದ್ರೆ ಹಿಂಗೆ? ಹ್ಞೂ, ನಾವು ತುಂಬ ಆಸೆ ಇಟ್ಕೊಂಡಿದ್ವಿ. ಹ್ಞೂ, ನನ್ನ ಮಗಳನ್ನ ನಿಮ್ಮ ಮನೆಗೆ ಕೊಡಬೇಕು ಅಂತೇಳಿ, ನಮ್ಮ ಅಣ್ಣನ ಬಗ್ಗೆ ಕೊಡೋಣ ಅಂತೇಳಿ ನಾವು ತುಂಬ ಆಸೆ ಇಟ್ಕೊಂಡಿದ್ವಿ. ಏ ಅವಂದು ದೊಡ್ಡಂದು ಮಾಡಂಗೆ ಇರಲಿಲ್ಲ, ಅವರಿಬ್ಬರು ಒಪ್ಪಿದ್ರಲ್ಲ, ಅದಕ್ಕಾಗಿನ ಮಾಡಿದ್ದಾಯ್ತು ಕಣಮರಿತ. ಹ್ಞೂ, ಇಲ್ಲಾಂದ್ರೆ ಏನು ಮಾಡ್ತಿರ್ಲಿಲ್ಲ. ಬಿಡ್ರಿತ, ಬೇರೆ ಕಡೆಗೆ ಎಲ್ಲಾದರೂ ಕೊಟ್ಟು ಮದುವೆ ಮಾಡಿರಿ. ಯಾಕಂದರೆ ಸುಮ್ಮನೆ ಅಲ್ಲೇದಲ್ಲೇ ಅಂತಂದರೆ ಯಾಕೆ ಸುಮ್ಮನೆ? ಇವಾಗ ನಮ್ಮ ವರ್ಷದ ಮಗಳನ್ನ ಬೇರೆ ಮದುವೆ ಮಾಡ್ಕೊಂಡಿದ್ದೀವಿ, ನಿನ್ನ ಮಗಳನ್ನ ಅಂದರೆ ಸುಮ್ಮನೆ ಅಲ್ಲೇದಲ್ಲೇ ಅಲ್ಲೇದಲ್ಲೇ ಸುತ್ಕೊಂಡಂಗೆ ನಾವು ನಮ್ಮ ಖುಷಿಗಾದ್ರೂ ಬೇರೆ ಕಡೆಗೆಲ್ಲಾದ್ರೂ ತಗೊಂಬರೋಣ, ಹೊಸ ಸಂಬಂಧ ಮಾಡೋಣ, ಹೊಸ ಸಂಬಂಧ ಚೆನ್ನಾಗಿರುತ್ತೆ. ಸುಮ್ಮನೆ ರಿಲೇಷನ್ನಾಗೆ ಅಂದರೆ ಏ ಅದೇ ಬೇಜಾರಾದಂಗೆ ಆಗುತ್ತೆ. ಹ್ಞೂ, ಎಲ್ಲನ ಬೇರೆ ಕಡೆ ಕೊಟ್ಟು ಮಾಡಿರಿ. ಸೊ ನಿಮಗೂ ನೀವು ಬೇರೆ ಕಡೆ ಕೊಟ್ಟರೆ ನಿಮಗೂ ಹೊಸ ನೆಂಟರು ಸಿಕ್ತಂಗೆ ಆಗುತ್ತೆ, ಎಲ್ಲ ಹೆಂಗೆ ಆಗುತ್ತತ್ತ.
ಅಲ್ಲ, ಏನೋ ನಮಗೆ ಆಸೆ ಇರುತ್ತಪ್ಪ, ನಮ್ಮ ಅಣ್ಣನ ಮಗುಗೆ ಕೊಡಬೇಕು ನನ್ನ ಮಗಳು ನಂಬೋದು ಆಸೆ ಇರುತ್ತೆ. ಅದಕ್ಕಾಗಿ ಯಪ್ಪ ಬೇಡವೇ ಬೇಡ ಅಂತು ನಾನೊಂದ್ಸತಿ ಕೇಳೋಣ, ನಮ್ಮದು ತವ್ರ ಮನೆ ಅಲ್ಲ, ನಮ್ಮ ದೊಡ್ಡಮ್ಮಲ್ಲ, ನಮ್ಮ ದೊಡ್ಡಮ್ಮ ನಮ್ಮ ಅಣ್ಣ ಅಲ್ಲ, ನಮಗೂ ಇವತ್ತು ಏನೋ ಕೇಳೋಣ ಅಂತ ಕೇಳಿದೆ.
ಇವಾಗ ಇವ್ರ ಅಣ್ಣನ ಮಕ್ಕಳಿಗೆ ಕೊಡ್ಬೋದಾಗಿತ್ತು, ಇಬ್ಬರು ಹೆಣ್ಮಕ್ಳು ಇವ್ರ ಅಣ್ಣಗೆ, ಗಂಡು ಮಕ್ಕಳಿಲ್ಲ. ಅದಕ್ಕೆ ನಮ್ಮ ಅಣ್ಣಗಂತೂ ಗಂಡು ಮಕ್ಕಳಿಲ್ಲ, ನಮ್ಮ ವರ್ಷಣ್ಣನ ಮಕ್ಕಳಿಗೆ ಕೊಡೋಣ, ಇನ್ನೇನು ವರ್ಷಣ್ಣಗೆ ಇನ್ನೇನು ಮಕ್ಕಳಿಲ್ಲ ಏನಿಲ್ಲ, ಅದಕ್ಕೇ ನಮ್ಮ ವರ್ಷಣ್ಣನ ಮಕ್ಕಳಿಗೆ ಕೊಡೋಣ ಅಂತ ಹೇಳಿ ಇವಳು ತುಂಬ ಆಸೆಗೆ ಇದ್ದಾಳೆ. ಹಾಂ,
ಹೆಂಗ ನೀನು ಹೆಂಗೆ ಕೇಳೋದ್ರಾಗ ಏನು ತಪ್ಪಿಲ್ಲ, ಆದ್ರೆ ನಾವು ಇದ್ದಿದ್ದಂಗೆ ಹೇಳ್ತೀವಮ್ಮ, ಇನ್ನು ಮಾಡೋದಂತೂ ನಾವು ಮದುವೆ ಮಾಡ್ತೀವಂತ ಇನ್ನು ಅನ್ಕೊಂಡಿಲ್ಲ. ಇವಾಗ ಸದ್ಯಕ್ಕೆ ದೊಡ್ಡಂದು ಆಗೈತೆ, ಇನ್ನು ಸಣ್ಣಂದು ಇನ್ನೊಂದು ಎರಡು ದಿನ ಬಿಟ್ಟು ಮಾಡೋಣ ಅಂತ ಅನ್ಕೊಂಡಿದೀವಿ. ಅಲ್ಲ ಆಸೆ ಬರ್ತಾನಲ್ಲ, ನಮ್ಮನ್ನು ಚೆನ್ನಾಗಿ ಮಾತಾಡಿಸ್ತಾನೆ ಅತ್ತೆ, ಚೆನ್ನಾಗಿದೆಯೇನತ್ತೆ ಅಂತ ಹೇಳಿ ಮಾತಾಡಿಸ್ತಿರ್ತಾನೆ. ಹ್ಞೂ ಅದಕ್ಕೆ ಒಳ್ಳೇನು ಒಳ್ಳೆ ಹುಡುಗರು ಅತ್ತ ಕೊಡೋಣ, ಬೇರೆ ಕಡೆ ಕೊಡೋದು ಬೇಡ ಕಣಪ್ಪ, ಸುಮ್ಮನೆ ನೋಡ್ದಿಲ್ದಾರ್ನ ಹೆಂಗೆ ಎಲ್ಲಿ ನೋಡಿ ಅಂತ ಕೊಡೋಕ್ಕಾಗುತ್ತೆ, ಅದಕ್ಕೆ ಅತ್ತ ಸುಮ್ಮನೆ ನೋಡ್ಕೊಡೋಣ ಕಣಪ್ಪ ಅಂತಂದೆ. ಸರಿ ಆಯಿತು ಅಂತ ಯತ್ನ ಒಪ್ಕೊಂಟು ಅದಕ್ಕಾಗಿನ ನಾವು ಕೇಳೋಣ ಅಂತ ಬಂದ್ವಿ. ಟೀ ಆದರೂ ಮಾಡ್ಬೇಕಾಯ್ತು ಕಣತ್ತೆ ಅಕ್ಕ, ಟೀ ಮಾಡೋಣ ರೀತಾಕ್ಕ? ಬೇಡ ಕಣಮ್ಮ, ಟೀ ಏನು ಬೇಡ, ನಾವೇನೋ ಮಾತಾಡೋಣ ಅಂತ ಬಂದ್ವಿ. ನಿಮ್ಮ ಅತ್ತೇನು ನಿಮ್ಮ ಮಾವ ಒಪ್ಕೊಂಬಂಗಿಲ್ಲ, ಅದಕ್ಕೆ ಇನ್ನೇನು ಮಾಡೋಣ. ಹ್ಞೂ ಟೀ ಕುಡಿದ್ರೆ ಇನ್ನೇನು, ಬಿಟ್ರೆ ಇನ್ನೇನು ಅಂತ. ನಾವೇನು ಟೀ ಕುಡಿಯಲ್ಲಮ್ಮ. ಹ್ಞೂ ರೋ ಏನಾನ ನನ್ನ ಮಗಳು ಮದುವೆ ಮಾಡ್ಕೊಂತೀವಿ ಅಂದರೆ ಮಾತ್ರ ನಾವು ಟೀ ಕಾಫಿ ಕುಡಿತೀವಿ, ಇಲ್ಲ ಅಂದರೆ ಇನ್ನೇನು ಕುಡಿಯೋಣ. ಹ್ಞೂ ಟೀ ಕಾಫಿ ಕುಡಿಯೋಕೆ ನಮ್ಗೆ ಇನ್ನೆಲ್ಲಿ ಮಕ ಇರುತ್ತೆ. ಅಯ್ಯೋ ನೀನು ಹಂಗಂತ ಹೇಳಿ ಮದುವೆ ಮಾಡ್ಕೊಂಬ್ಲಿಲ್ಲ ಅಂತೇಳಿ ಹಂಗೆ ಉಮ್ದಂಗೆ ತಿಮ್ದಂಗೆ ಬರ್ದಂಗೆ ಕಾಫಿ ಕುಡಿದಂಗೆ ಇರೋಕ್ಕಾಗುತ್ತೆ? ಏನೋ ಆಗ ತಣೆ ಬರಿದ್ದಂಗೆ. ಹ್ಞೂ ಕಾಸಗಮ್ಮ ಪುಣ್ಯ, ಹೋಗು. ಹ್ಞೂ ಟೀ ಕಾಸಾಗ ಹೋಗು.
ಹೆಂಗೆ ಆಗುತ್ತೆ? ಇವಾಗ ಫಸ್ಟು ಬಂದಿದ್ದೀರ, ಊಟ ಮಾಡಿ ಬರ್ರಿ, ಊಟ ಮಾಡಿ ಟೀ ಕಾಫಿ ಕುಡೀರಿ ಅಂತ. ಆಮೇಲೆ ಊಟ ಮಾಡೋಕೆ ಹೋಗು ಚೈತ್ರ, ಹೋಗು. ಅನ್ನ ಮಾಡಿದ್ಯಾ? ಅನ್ನ ಮಾಡಿದರೆ ಊಟಕ್ಕಿಡೋಗು ಹೋಗು.
ಅದೇ ಮಸಪ್ ಮಾಡಿದೀನಿ, ಅನ್ನ ಮಾಡ್ಬೇಕು ಪುಣ್ಯ, ಬಾರಮ್ಮ ಅನ್ನಕ್ಕಿಕ್ಕು. ಹ್ಞೂ ಅದೇನು ಮಾತಾಡ್ತೀವಿ ಕೂಕೊಂಡು ಬಾ ಅನ್ನಕ್ಕಿಕ್ ಬಾ. ನಾವು ಕೇಳೋರ್ ಮ್ಯಾಗ ಅದಕ್ಕೆ ಕೇಳಕ್ಕೆ ಬಂದಿರೋದು, ಅದಕ್ಕೆ ನಾ ಇನ್ನೇನು ಬೇರೆಯವ್ರನ್ನೆಲ್ಲ ಏನು ಕೇಳೋಕ್ಕಾಗುತ್ತಾ? ಹಾಂ ಏನೋ ನಮಗೂ ತವ್ರ ಮನೆ, ಇದು ನಮ್ಮ ತವ್ರ ಮನೆ ಇದ್ದಂಗೆನೆ, ತವ್ರ ಮನೆನೇ ಅಂತ ಅಂದ್ಕೊಳ್ಳಿ. ಹ್ಞೂ ಇವಾಗ ಅವ್ನು ನಮ್ಮ ಅಣ್ಣ ಹೆಂಗೆ ಅಂತ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಮಾತು ಕೇಳ್ಕೊಂಡು ನಾವೇನು ಅಲ್ಲಿಗೇನು ಹೋಗಲ್ಲ ಬರಲ್ಲ, ಗೊತ್ತಲ್ಲ ನಿಮಗೆ. ನಾವು ಅದೇ ಬೇಜಾರಾಗಿ ನಮ್ಮ ಅಣ್ಣ ಹಿಂಗೆ ಮಾಡ್ದ ಅಂಬದೇಳಿ ನಮಗೂ ಅದೇ ಬೇಜಾರ ಬಂದ್ರೆ ಸುಮ್ಮನೆ ಯಾಕೆ ಅಂತೇಳಿ ಅದಕ್ಕೆ ನಾವು ಇಲ್ಲಿಗೂ ಬರ್ದಂಗೆ ನಾವು ಎಲ್ಲಿಗೂ ಹೋಗ್ತಿರ್ಲಿಲ್ಲ. ನಮ್ಮ ಅಮ್ಮ ಆಗಲಿ ನನ್ನ ತಂಗಿ ಆಗಲಿ ನಮ್ಮ ಕೆಲಸ ಏನೋ ನಾವೇನೋ ಮಾಡ್ಕೊಂಡು ಹೆಂಗೋ ಇದ್ವಿ. ನಾನು ಯಾವತ್ತೇನು ಇಲ್ಲೇ ಇದ್ರು ನಾವು ಯಾವತ್ತೂ ಬಂದಿಲ್ಲ, ಇಷ್ಟು ದಿವಸ ಆದರೂ ನೀವು ಬಂದಿಲ್ಲ ನಾವು ಬಂದಿಲ್ಲ. ಅದಕ್ಕೆ ನನಗೆ ಬೇಜಾರಾಗಿ ಮಾತಾಡ್ಸಿಲ್ಲ. ಅಲ್ಲಂತೂ ನಮ್ಮಣ್ಣ ಅಂತಾನು ನೋಡಿ, ನಮ್ಮಪ್ಪ ನಮ್ಮಮ್ಮ ನೋಡ್ಕೊಂಬರಿಲ್ಲ, ನನ್ನ ತಂಗಿನೂ ನಾವು ನೋಡ್ಕೋಬೇಕೆಲ್ಲ ಒಟ್ಟಿಗೆ ಇದ್ದೀವಿ ನಾವು, ಯಾಕೆ ಸುಮ್ಮನೆ ಅಂತೇಳಿ ಅದಕ್ಕೆ ನಾವು ಬರ್ತಿರ್ಲಿಲ್ಲ ಅಷ್ಟೇ. ಗಳಪ್ಪ ಒಂದೇ ಊರಾಗಿದ್ದರೆ ಆಗ್ಲೆಲ್ಲ ಬರ್ತಾರೆ ಹೋಗ್ತಾರೆ ಅಂತೇಳಿ ಸಮಸ್ಯೆಗಳು ಅಂತೇಳಿ ನಾವು ಅದಕ್ಕೆ ಸುಮ್ಮನೆ ಇಲ್ಲಿದ್ದು. ನಮ್ಮ ಮಾವನು ನಮ್ಮ ಇವನು ಎಲ್ಲ ನಮ್ಮ ಕಂಟಿ ಎಲ್ಲ ಹೋಗಿ ಹೊಲ್ದ ಹತ್ರ ಸೇರಿರು, ಹೊಲ್ದಾಗ ಅವ್ರು ಹೆಂಗೋ ನೆಮ್ಮದಿಯಾಗ ಇದ್ದಾರೆ, ಅವ್ರದ್ದೇನು ಸಮಸ್ಯೆ ಇಲ್ಲ. ಅದಕ್ಕೆ ಅತ್ತ ನಾವು ನಾವು ಸುಮ್ಮನೆ ಅತ್ತ ನಮ್ಮ ಕೆಲಸ ನಾವು ಮಾಡ್ಕೊಂಡು ಅದಕ್ಕೆ ಬತ್ತಾ ಹೋಗ್ತಾ ಏನಿರಲಿಲ್ಲ. ಇವತ್ತು ನನಗೇನೋ ಅನ್ನಿಸ್ತು, ಬಾರಪ್ಪ ಹೋಗಿ ನಮ್ಮ ಅಣ್ಣನ ಕೇಳ್ಕೊಂಬರೋಣ, ನನಗೇನೋ ತುಂಬ ಆಸೆ ಐತೆ ನನ್ನ ಮಗಳನ್ನ ಕೊಡಬೇಕು ಅಂತೇಳಿ, ಅದಕ್ಕೆ ಕೇಳ್ಕೊಂಬರೋಣ ಬಾ ಅಂತೇಳಿ ಅದಕ್ಕೆ ಇವ್ರನ್ನ ಬಂಟೆ ಅವ್ರನ್ನ ಕರ್ಕೊಂಬಂದಿದ್ದು.
ಕೇಳೋಣ ಬಿಡಮ್ಮ, ಕುಶ ಬರಲಿ, ಕೇಳೋಣ. ಕೇಳಿ ಅವನೇನ ಒಪ್ಕೊಂಡ್ರೆ ಮಾಡೋಕ್ಕಾವತ್ತಿರ, ನೀನು ಮಾಡೋಕ್ಕಾವತ್ತು? ನೀನು ಇಷ್ಟೊಂದು ಇಷ್ಟಪಟ್ಟು ಕೇಳ್ತಾ ಇದೀಯ ಅಂದಮೇಲೆ ಮಾಡೋಕ್ಕಾಗುತ್ತೆ ನೋಡೋಣ ಅದೇಲೆ. ಹ್ಞೂ ಬರಲಿ ಅವನು, ಎತ್ಲಾಗ ಹೋಗ್ಯವನೇ ಬಂದಮೇಲೆ ಅತ್ತ ಮಾಡಿ ಮುಗ್ಸಿರತ್ತ ಯಾವುದಿರಲ್ಲ, ಇಬ್ಬರು ಮಕ್ಳದು ಆಗ್ಬಿಡ್ತತ್ತ, ಇಬ್ಬರಳಿಗೂ ತಲಕ ನನ್ನ ಮನೇನ ಕಟ್ಕೊಡಕ್ಕಾಗುತ್ತೆ ಸುಮ್ಮನತ್ತ.
ಓ ಏನು ರೀತಾ ಬಂಟಿ ಇಬ್ಬರು ನಮ್ಮ ಮನೆ ಕಡೆಗೆ ಏನು ಅಪರೂಪಕ್ಕೆ ಬಂದಿದ್ದೀರಾ?
ಅದೇ ನಮ್ಮ ಅಮ್ಮಣ್ಣಿನ ನಿಮ್ಮ ಖುಷಿ ಮದುವೆ ಮಾಡ್ಕೇಳ್ರಿ, ಸಣ್ಣನಿಗೆ ದೊಡ್ಡನಿಗೆ ಕೊಡ್ಬೇಕು ಅಂತ ಬೋಲ ಆಸೆಗಿದ್ವಿ, ಅದಕ್ಕೆ ಇವಾಗ ಸಣ್ಣನ್ಗಾದ್ರೂ ಮದುವೆ ಮಾಡ್ಕೇಳ್ರಿ ಅಂತ ಕೇಳಕ್ಕೆ ಬಂದೈತಿ. ಹ್ಞೂ ಅದಕ್ಕೆ ಇವ್ರು ನಿಮ್ಮ ಅದಕ್ಕೆ ಇನ್ನ ಮಾಡಲ್ಲ, ನಾವಿನ್ನ ಮಾಡಲ್ಲ ಏನಿಲ್ಲ, ಸುಮ್ಮನೆ ಅಲ್ಲೇದಲ್ಲೇ ಅಂದರೆ ಯಾಕೆ ಸುಮ್ಮನೆ ಬೇರೆ ಕಡೆ ಕೊಟ್ಟು ಮಾಡ್ರಿ, ಇರಳ ಮಗಳು ಅಂತ. ಹ್ಞೂ ಇರೋ ನಮ್ಮ ಮಗ ಮಗಳು ತಲಕ್ಕೊಂದೊಂದು ಇದ್ದಾವೆ, ಅದಕ್ಕೆ ಸುಮ್ಮನೆ ಬೇರೆ ಕಡೆ ಕೊಡ್ರಿ ಅಂತ. ಹ್ಞೂ ಗೊಂಬೆಲೊಂದು ಮಗಳೂ ಇರೋದೊಂದು ಎಲ್ಲ ನಾವು ಬೇರೆ ಕಡೆ ಕೊಟ್ಟು ಮದುವೆ ಮಾಡ್ರಿ ಅಂತ ಹೇಳ್ತೀವಿ. ಇವರು ಇಲ್ಲ ನಾವು ನಿನ್ನ ಮಗ ನಿನ್ನ ಮಗ್ಗೆ ಕೊಡ್ಬೇಕು ಅಂದ್ಕೊಂಡಿದೀವಿ, ಅದಕ್ಕೆ ಬಂದ್ವಿ ಆಸೆಗಿಂದ ಅಂತ ಹೇಳ್ತಾ ಇದ್ದಾರೆ ಪಾಪ. ಹ್ಞೂ ನೋಡಪ್ಪ ಅದ್ರಲ್ಲಿ ನೀನು ಏನು ಅಂತೀಯ?
ಅಲ್ಲ ಇವ್ರಿಗೆ ಏನು ಕಮ್ಮಿ ಆಗಿಲ್ಲ, ಏನು ಬೇರೆ ಕಡೆ ಕೊಟ್ಟು ಮಾಡ್ಬೋದತ್ತ ಒಂದು ಎತ್ತಾಗೆ ಅಂದ್ರೆ ಯಾರತ್ತ ಮಂಗ ಅವತ್ತು ಸಾಕು ನಮ್ಮ ಸೀತಮ್ಮನ ಮಗಳ ಮದುವೆ ಮಾಡ್ಕೊಂಡಿದೀವಿ.
ಅಯ್ಯೋ ಅಣ್ಣ, ಅವಳಾದ್ರ ತಂಗಿ ನಾನಾದ್ರ ತಂಗಿ ಅಲ್ವಾ? ಹಾಂ, ನನ್ನ ಮಗಳು ಇದ್ದಾಳೆ ಎಂಬುದು ಗೊತ್ತಿಲ್ವಾ ನಿನಗೆ? ಅವಳಾದ್ರ ತಂಗಿ ಅಂತೆ ನಾನಾದ್ರ ತಂಗಿ ಅಲ್ವಾ ನಿನಗೆ?
ಅಲ್ಲ ನೀನು ತಂಗಿನೇ ತಂಗಿ ಅಲ್ಲ ಅಂತ ಹೇಳೋಕ್ಕಾಗಲ್ಲ ಕಣಮ್ಮ.
ಅಲ್ಲ ಅವರಿಬ್ಬರು ಹುಡುಗ ಹುಡುಗಿ ಒಪ್ಪಿದ್ರು ಕಣಮ್ಮ, ಇಲ್ಲ ಅಂದ್ರೆ ನಾವೇನಿಲ್ಲ ಅಂದರೆ ನಮ್ಮ ಕೂ ಲವ ಬೇರೆ ಕಡೆಗೆ ತತ್ತಿದ್ವಿ. ಹ್ಞೂ ಹುಡುಗ ಹುಡುಗಿ ಒಪ್ಪಿದ್ರು ಅದಕ್ಕಾಗಿನ ನಾವು ಹಂಗೆ ಮಾಡಿದ್ದಷ್ಟೇನಿ. ಹ್ಞೂ ಇಲ್ಲಾಂದರೆ ನಾವು ಬೇರೆ ಕಡೆಗೆ ತಂದು ಮಾಡ್ಬೇಕು ಅಂಬದಿದ್ದಿದ್ದು. ಏನು ಮಾಡ್ತೀಯ ಬಿಡು ಹೋಗ್ಲಿ. ಹ್ಞೂ ಮಾಡ್ಕೊಂಬಕ್ಕಾಗುತ್ತೆ. ಇನ್ನೇನು ಮಾಡೋದತ್ತ, ನೀನು ಇಷ್ಟೊಂದು ಆಸೆಗೆ ಇದೆಯಾ ಅಂದಮೇಲೆ ತವ್ರ ಮನೆಗೆ ಕೊಡ್ಬೇಕು ಅಂತ ಆಸೆಗೆ ಇದೆಯಾ ಅಂದಮೇಲೆ ಹ್ಞೂ ಮಾಡ್ಕೊಂಬನತ್ತ.
ಅಲ್ಲ ಅಲ್ಲಿ ನಮ್ಮ ಅಣ್ಣ ಯಾವ್ದನಾಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಅಲ್ಲೂ ನಮ್ಮ ಅತ್ತಿಗೆ ಅಂತವಳು ಅಂಬೋದು ಗೊತ್ತೈತಿ. ಅವಳ ಮೀನಿಂದ ನಾವು ಎಷ್ಟು ಅಯ್ಯಂದು ಹೋದ್ವಿ. ಹ್ಞೂ ಅವ್ನು ನಮ್ಮ ಅಣ್ಣ ನಮ್ಮ ಅಪ್ಪ ನಮ್ಮ ಅಮ್ಮನ ಬರಲ್ಲ, ನೋಡಲ್ಲ, ಮಾತಾಡ್ಸಲ್ಲ, ಏನಿಲ್ಲ. ಹ್ಞೂ ಹಂಗೆ. ಆದರೆ ಇವಾಗ ನೋಡು, ನನ್ನ ತಂಗಿ ತಂಗಿ ಗಂಡ ಅವ್ರನ್ನೆಲ್ಲ ನಾವೆಲ್ಲ ನೋಡ್ಕೋಬೇಕು, ಎಲ್ಲ ನೋಡ್ಕೊಂಡು ಎಲ್ಲ ಇದೀವಿ. ಹ್ಞೂ ನಮಗೆಲ್ಲ ಇದೆಲ್ಲ ಹಂಗಾಗಿರೋದಕ್ಕೆ ಬೇಜಾರು, ನಮ್ಗೆ ಯಾರನ್ನೂ ಮಾತಾಡ್ಸಕ್ಕೆ ಅದಕ್ಕೆ ಬತ್ತಾ ಹೋಗ್ತಾ ಇರಲಿಲ್ಲ, ಬೇಜಾರಾಗೋದು. ಏ ಬಿಡತ್ತತ್ತ ಎಲ್ಲಿಗೆ ಹೋಗಿ ಎಲ್ಲಿ ಯಾರನ್ನ ಮಾತಾಡ್ಸಿರಿ ಏನಪ್ಪ ಅಂತ ಅದಕ್ಕೆ ನಾವು ಯಾರನ್ನೂ ಮಾತಾಡ್ತಿಲ್ಲ, ನಾವಾತು ನಮ್ಮ ಕೆಲಸ ಆತು ನಾವೇನೋ ಮಾಡ್ಕೊಂಡಿದ್ವಿ. ಅದಕ್ಕೆ ನಾನೇನೋ ಇವತ್ತು ಅಯ್ಯಪ್ಪನ ಕರ್ಕೊಂಬಂದಿದ್ದೀನಿ. ಹ್ಞೂ ಅವಳು ನೋಡು ತಂಗಿ ಮಗಳಂಗೆ ಅನ್ವ ಮಾಡ್ಕೊಂಡವ್ರೆ, ನಾನು ಅವ್ರ ತಂಗಿ ಅಲ್ವಾ, ನನ್ನ ಮಗಳು ಇದ್ಲು, ನಮ್ಮ ಗೊಂಬೆಲೊಂದು ಮಗಳು ಇದ್ಲು, ಯಾರು ನಾನು ಅದು ಮಾಡ್ಕೋಬೋದಾಗಿತ್ತಲ್ಲ ಅಂತ ಹೇಳಿ ನಾನು ಅದಕ್ಕೇನೆ ಹಂಗೆ ಅನ್ಕೊಂಡು ಕೇಳಕ್ಕೆ ಬಂದಿದ್ದು. ಸರಿ ಆಯ್ತು ಹೇಳಮ್ಮ. ಹ್ಞೂ ಈಗ ಅದು ಯೋಗಗಳಿಗೆ ಎಂಬತ್ತು ಕೂಡ ಬಂದು ಹಣೆ ಬರ್ದ ಬರ್ದಿದ್ರೆ ನಿನ್ನ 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 ಮಗಳೇ ನಮ್ಮ ಮನೆ ಸೊಸೆ ಆಗ್ಬೇಕಂಬದಿದ್ರೆ ಯಾರಿಂದಲೂ ತಪ್ಸೋಕ್ಕಾಗಲ್ಲ. ಅವ್ರಣ್ಣ ಏನು ಮಾತಾಡ್ಸಲ್ಲ, ಅವ್ರಣ್ಣಗೆ ಎರಡು ಹೆಣ್ಣು ಹುಡುಗರು, ಅದಕ್ಕೆ ನಮ್ಮ ನೀತವ್ರ ಮನೆ ಅಂತೂ ಇಲ್ಲ, ಇದೇ ಮನೆ. ನೀವೇ ಮಗಳು ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ರಿ ಅಂತ ಕೇಳಕ್ಕೆ ಬಂದವ್ರೆ ರೀತ ನಾನು ಬಂಟಿ. ನಾವು ಅದಕ್ಕೆ ಅಲ್ಲದಲ್ಲಿ ಯಾಕೆ ಚೆನ್ನಾಗಿರಲ್ಲ, ಬೇರೆ ಕಡೆಗೆಲ್ಲ ಕೊಟ್ಟು ಮದುವೆ ಮಾಡ್ರಿ ಅಂತ ಹೇಳ್ತಾ ಇದೀವಿ. ಇವಳು ಯಾಕೆ ನಮಗೆ ಕೊಡ್ಬೇಕಂತ ತುಂಬ ಆಸೆ ಆಗಿದ್ದಾಳೆ.
ನಾವು ಬೇಡವೇ ಬೇಡ ಸುಮ್ಮನೆ ಯಾಕತ್ತ ಅಂತ ನಾವು ಹಂಗೆ ಅನ್ಕೊಂಡ್ರೆ ಅವಳು ಕೇಳಂಗಿಲ್ಲ. ಹ್ಞೂ ನಾವು ಮಾತಾಡಿಸ್ತಿರ್ಲಿಲ್ಲ, ಯಾಕೆ ಇದ್ಕಿದ್ದಂಗೆ ಯಾರನ್ನೂ ಮಾತಾಡ್ತಿರ್ಲಿಲ್ಲ. ನಾವು ಸುಮ್ಕಿದ್ವಿ, ಅವಳು ಸುಮ್ಕಿದ್ಲಿ. ನಮ್ಮ ಬತ್ತಾ ಹೋಗ್ತಾ ಏನಿರಲಿಲ್ಲ, ಸುಮ್ಮನೆ ಅವಳ ಪಾಡಿಗೆ ಅವರು ಬದುಕಾತು ಬಾಳಾತು ಮಾಡ್ಕೊಂಡು ಇದ್ರು. ಹ್ಞೂ ಅವ್ರಣ್ಣ ಇನ್ನೇನು ರಪ್ಪ ರಮ್ಮಣ್ಣ ನೋಡ್ಕೊಂಬಲ್ಲ, ಎಲ್ಲ ನೋಡ್ಕೊಂತಿರೋದೇ ಇವಳು. ಗೊಂಬೆಲ ಗೊಂಬೆಲ ಗಂಡು ಇಬ್ರಿಗೂ ಗೊತ್ತಾಗಲ್ಲ ಅಂತ ಹೇಳಿ ಎಲ್ಲ ಇವಳೇ ನೋಡ್ಕೊಂಬದು. ಇವಾಗ ಕಷ್ಟ ಸುಖ ಎಲ್ಲಾನು ಎಲ್ಲ ಜೊತೆಗೆ ಇಟ್ಕೊಂಡು ಎಲ್ಲ ಚೆನ್ನಾಗಿ ಇಟ್ಕೊಂಡು ಹೋಗ್ತಾರೆ. ಕುರಿ ಪರಿ ಇನ್ನು ಎಲ್ಲ ಕಾದ್ಕೊಂಡು ಗೊಂಬೆಲ ಗೊಂಬೆಲ ಗಂಡ ಅವರಪ್ಪ ಎಲ್ಲ ಕುರಿ ಕಾಯ್ತಾ ಇದ್ದಾರೆ ಇನ್ನು. ಹ್ಞೂ ಅವಾಗಲೇ ಲಲಿತಮ್ಮನೂ ಇವಳು ಮಾರಿಸ್ಬೇಕು ಕುರಿನ ಅಂತಿದ್ರು ನೋಡ್ರಿ. ಅವಾಗ ಮಾರಿಸ್ತಿಲ್ಲದ್ರು ಇವಾಗ ಎಷ್ಟು ಅನುಕೂಲ ಆಗೈತಿ. ಹ್ಞೂ ಈಗ ರೈತನೇ ಮಾರೋದು ಬೇಡ ಅಂತಾಳೆ. ಹ್ಞೂ ಅಷ್ಟು ಬುದ್ಧಿ ಬಂದೈತಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.